ದಯಮಾಡಿ ನಾನು ವಿನಂತಿ ಮಾಡ್ತೀನಿ, ಮಂಡ್ಯ ಜಿಲ್ಲೆ ಜನ ಯಾರೂ ಸಹಿತ ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಅಣ್ತಮ್ಮಂದ್ರಂಗಿದ್ದಾರೆ, ಎಲ್ಲರೂ ಒಗ್ಗಟ್ಟಲ್ಲಿದ್ದಾರೆ. ಎಲ್ಲ ವಿಚಾರದಲ್ಲಿ ಯಾವ್ದಾದ್ರು ಗಲಾಟೆ ಆದಾಗ, ಘಟನೆಗಳಾದಾಗ ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು ಅನ್ನೋದ್ರ ಬಗ್ಗೆ ಎರಡನೇ ಮಾತಿಲ್ಲ. ಈಗ ನಾಗಮಂಗಲದಲ್ಲೂ ಸಹಿತ ಘಟನೆ ಆಯಿತು, ಯಾರು ತಪ್ಪಿತಸ್ಥರಿದ್ರು ಅವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ. ಮದ್ದೂರಲ್ಲೂ ಸಹಿತ ಈಗಾಗಲೇ ಭಾಳಷ್ಟು ಜನ ಬಂಧಿಸಿದ್ದಾರೆ, ಇನ್ನು ಉಳ್ಕೋರನ್ನ ಬಂಧಿಸೋದಕ್ಕೆ ಹುಡುಕ್ತಾ ಇದ್ದಾರೆ. ಇದು ಒಂದು ಕಡೆ ಆಗಲಿ, ಜನರ ಬಂದು ಎತ್ಕಟ್ಟಿ ಉದ್ರೇಕ ಮಾಡಿ ಪ್ರಚೋದನೆ ಮಾಡಿ ಹಿಂದೂಗಳನ್ನು ನಾವು ಹಿಂದೂಗಳು ಏನೋ ಮಾಡಿಬಿಡ್ತಾವ್ರೆ ಅನ್ನೋರು ನಾವೆಲ್ಲರನ್ನೂ ಜೊತೆ ಮಾಡ್ಕೊಂಡೆ ಹೊಂದಾಣಿಕೆ ಮಾಡ್ಕೊಂಡೆ ಬದುಕಬೇಕಾದಂಥ ಪರಿಸ್ಥಿತಿ ಇದೆ ಇವತ್ತು. ಇವತ್ತು ಯಾರನ್ನೂ ಆಚೆ ಕಳಿಸ್ಬಿಟ್ಟು ಬದುಕೋಕ್ಕಾಗೋದಿಲ್ಲ, ಎಲ್ಲರ ಜೊತೆಲೇ ನಾವು ಜಾತ್ಯತೀತವಾಗಿ ಬದುಕಬೇಕಾಗಿರ್ತಕ್ಕಂಥದ್ದು. ಜಾತ್ಯತೀತ ಅಂತ ಹೆಸರು ಹೇಳ್ಕೊಂಡಿರ್ತಕ್ಕಂಥ JDSನವರು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಾಪತ್ತೆ ಆಗೋಗಿದ್ದಾರೆ. BJPಯವ್ರು ಬಂದಮೇಲೆ ಬರೀ ಯತ್ನಾಳ್ ಕಾಣ್ತಾರೆ, ನಮ್ಮ ಪ್ರತಾಪ್ ಸಿಂಹ ಕಾಣ್ತಾರೆ, ಹಾಗೆಯೇ CT Ravi ಕಾಣ್ತಾರೆ. ನಮ್ಮ ಜಿಲ್ಲೆ ಭಾಳ ಮುಖ್ಯವಾಗಿರ್ತಕ್ಕಂಥ ಕುಮಾರಸ್ವಾಮಿಯವರಿಲ್ಲ, ಇನ್ನು JDSನವ್ರು ಯಾರೂ ಪತ್ತೆ ಇಲ್ಲ. ಈ ಥರ ಪರಿಸ್ಥಿತಿ ಇರುವಾಗ ಇನ್ನು ಮುಂದೆ ಇಂಥದ್ದಾಗದೇ ಇರೋದಕ್ಕೆ ನಾನು ವಿನಂತಿ ಮಾಡ್ತೀನಿ ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ. ಈಗಲೂ ಒತ್ತಾಯನೂ ಮಾಡ್ತೀನಿ, ನಮ್ಮ ಜಿಲ್ಲೆ ಬಂದು ಹಾಳು ಮಾಡಬೇಡಿ. ನಮ್ಮ ಜಿಲ್ಲೆ ನೆಮ್ಮದಿಲಿದೆ. ನಮ್ಮ ಜಿಲ್ಲೆಯಲ್ಲಿ ಸಣ್ಣ ಪುಟ್ಟ ಘಟನೆಗಳಲ್ಲಾದರೆ ಅವರವರೇ ಕ್ರಮ ತೆಗೆದುಕೊಳ್ಳೋಕ್ಕೆ ಶಕ್ತಿ ಇದ್ದಾರೆ. ಈಗಾಗಲೇ ಮಾನ್ಯ ಜಿಲ್ಲಾ ಮಂತ್ರಿಗಳು ತುರ್ತು ಮೀಟಿಂಗ್ ಮಾಡಿ, ಶಾಂತಿ ಮೀಟಿಂಗ್ ಸಭೆ ಮಾಡಿ ಕ್ರಮ ತಗೊಂಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ಈ ಘಟನೆ ಮತ್ತೊಂದು ಸರಿ ಆಗಬಾರ್ದು ಅಂತೇಳಿ ಯಾರೊಬ್ಬ ಪೊಲೀಸ್ ಅಧಿಕಾರಿ ಅಲ್ಲಿ ಇರಲಿಲ್ಲ ಅನ್ನೋನ ಮೇಲೆ ನಿರ್ದಾಕ್ಷಿಣ್ಯವಾಗಿ ವರ್ಗ ಮಾಡೋದ್ರ ಜೊತೆಗೆ ಸಸ್ಪೆಂಡು ಮಾಡಿದ್ದಾರೆ. ಇವೆಲ್ಲ ಇರುವಾಗ ಜನನ ಎತ್ಕಟ್ತಕ್ಕಂಥ ಕೆಲಸ ಮಾಡಬೇಡಿ. ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ, ಈ ಒಂದು ಜನನ ಎತ್ಕಟ್ತಕ್ಕಂಥ ಇವತ್ತು ಅವ್ರು ಮಾಡಿರ್ತಕ್ಕಂಥ ಭಾಷಣ ನೋಡಿದರೆ ನಮಗೆ ಹೊರಗಡೆ ಸುತ್ತಮುತ್ತ ಭಾರತ ದೇಶದ ಸುತ್ತಮುತ್ತ ಇರ್ತಕ್ಕಂಥ ಈಗ ನೇಪಾಳನಲ್ಲಿ ಏನಾಗ್ತಾ ಇದೆ, ಅಲ್ಲಿ ಪ್ರಚೋದನೆ ಮಾಡಿದಂಥ ಭಾಷಣದ ಮೇಲೆ ಇವತ್ತು ನೇಪಾಳಕ್ಕೆ ಬೆಂಕಿ ಬಿದ್ದಿರ್ತಕ್ಕಂಥದ್ದು.